ನಿಜ ಜೀವನದೊಳಗ ನೀವ್ ಯಾರಿಗೇ ಒಬ್ಬರಿಗೆ ಸಹಾಯ ಮಾಡೋದಾದ್ರ ಈ ಕೈಲಿ ಮಾಡೋ ಕೆಲಸ ಈ ಕೈ ಗೊತ್ತಾಗುವಂತಕ್ಕಾದಷ್ಟು ಸಹಾಯ ಮಾಡ ಬಂದೀನಿ ಇಲ್ಲಿ ಹೋಗಿ ಕೊಟ್ಟ ಅಲ್ಲಿ ಹೋಗಿ ಅವನಿಗೆ ಕೊಟ್ಟಿಲ್ಲ ನಿನ್ನ ಸಹಾಯ ಮಾಡಿ ಎಂದು ರಾವಣ ಸುನೀಗಿದ ನೀನು ಎಂದು ಈ ವಿಷಯದ ಪಟ್ಟ ಕೇಳಿದ ನಿಜ ಜೀವನದೊಳಗ ಕ್ಷಣಾಚಿ ಸುಖ ಜೀವನಾಚಿ ಸಜಾ ಪೋಷಕರಿಗೆ ರಾಹುಲ್ ಮಾಸ್ತರ್ ಓಟಿಗೆ ಮತ್ತು ಸಂವೇಸ್ ಯೂಟ್ಯೂಬ್ ಚಾನಲ್ ಹಾರ್ದಿಕ ಸ್ವಾಗತ ಇವತ್ತು ಜೀವನದೊಳಗ ಕ್ಷಣ ಭಂಗುರತೆ ಅಂದ್ರೆ ಕ್ಷಣ ಭಂಗುರಿತೆ ಅಂದ್ರೆ ಹ್ಯಾಂಗಾಗ್ತದೆ ಯಾವುದಕ್ಕೆ ಕ್ಷಣ ಭಂಗುರತೆ ಅಂತ ಅನ್ನುವಂತ ಒಂದು ಹೊಸ ವಿಷಯ ನಾವು ನಿಮ್ಮ ಮುಂದೆ ಇಡ್ಲಿದ್ವಿ ಒಬ್ಬ ವೈಸ್ರವಣ ಮಹಾರಾಜ ಎಂಬ ಒಬ್ಬ ಪರಾಕ್ರಮಶಾಲಿ ರಾಜ ಒಳ್ಳೆ ಬುದ್ಧಿ ಚಾತುರ್ಯ ಒಳ್ಳೆ ವಿದ್ವಾಂಸನಾಗಿರ್ತಕ್ಕಂಥ ಒಬ್ಬ ರಾಜ ಇದ್ದಾರ ಆ ರಾಜ ಒಂದು ದಿವ್ಸ ಏನ್ ಮಾಡದಪ್ಪಾ ಅಂದ್ರ ತನ್ನ ಹೆಂಡ್ರು ಮಕ್ಕಳು ಪ್ರಪಂಚವನ್ನು ತುಂಡು ಒನಗಾರಕ್ ಅರಣ್ಯದೊಳಗೆ ಗುಡ್ಗಾಡ ಪ್ರದೇಶದೊಳಗ ವನಭೋಜನ ಅಂದ್ರೆ ಈಗ ಎಲ್ಲ ಮಾಡರ್ನ್ ಒಳಗೆ ಪಿಕ್ನಿಕ್ ಪಿಕ್ನಿಕ್ ಅಂತ ಹೇಳತ್ತ ವನಭೋಜನಕ್ಕೆ ಹೋದಂತ ಸಮಯದೊಳಗೆ ಎಲ್ಲ ಪ್ರಪಂಚದ ಜೊತೆ ಊಟ ಬೀಟ ಮಾಡಿ ಒಂದು ಸ್ವಲ್ಪ ಹೊತ್ತಲ್ಲಿ ಅರಣ್ಯದೊಳಗೆ ವಿಶ್ರಾಂತಿ ತಗೊಂಡು ಅರಣ್ಯ ತಿರ್ಗಾಡ್ಕೊತ ಹೊಂಟ ಅರಣ್ಯ ತಿರ್ಗಾಡ್ಕೊತ ಹೋಗೋ ಮುಂದ ಆ ಅರಣ್ಯದೊಳಗ ಆ ರಾಜ ಒಂದು ಗಿಡನೆ ಕಾಣಿಸ್ತು ಏನು ಒಂದು ಗಿಡ ಇಂಥ ಗಿಡ ಕಾಣಿಸ್ತು ಆ ಒಂದು ಗಿಡದೊಳಗ ತುಂಬಾ ವಿಶಾಲವಾದಂತ ಬಳ್ಳಿಗಳು ಆ ಒಂದು ಗಿಡದೊಳಗ ನಾನಾ ತರದ ಬಳ್ಳಿ ಹಬ್ಬಿಯು ಮತ್ತ ಒಳ್ಳೆ ಚಂದ ಗಿಡ ಬೆಳೆದಿತ್ತು ಎಲ್ಲಾ ಪಕ್ಷಿ ಪ್ರಾಣಿಗಳು ಆ ಪ್ರಾಣಿಗಳ ಗಿಡದ ಬಂದ್ಕೊಂಡಿರ್ತಿವಿ ಪಕ್ಷಿಗಳು ಆ ಗಿಡದ ರಾಜಾಗ ಆ ಗಿಡದ ಮ್ಯಾಗ ಕಂಡು ಏನು ಮಸ್ತ್ ಕಾಣಿಸ್ತದಪ್ಪ ಗಿಡ ಎಷ್ಟು ಬಳ್ಳಿ ಹಬ್ಬಿ ಈ ಗಿಡದು ಎಲ್ಲಾ ಪಕ್ಷಿಗಳು ಈ ಗಿಡದ ಒಳ ಒಳಗೆ ಇರ್ತಾವಲ್ಲ ಎಲ್ಲಾ ಪ್ರಾಣಿಗಳು ಈ ಗಿಡ ತಲೆ ಇರ್ತವಲ್ಲ ಈ ತರಣದೊಳಗೆ ಇದೊಂದು ಗಿಡ ಎಷ್ಟು ಚಂದ ಈ ಗಿಡಕ್ಕೆ ತನ್ನ ನಿಜ ಅಂದ್ರೆ ನಾನು ಕೂಡ ಈ ಗಿಡದಂಗಿ ರಾಜ್ಯದೊಳಗದ ನಾ ಎಷ್ಟು ಚಂದದ ಎಲ್ಲಾ ಪಕ್ಷಿಗಳು ಆ ಗಿಡಕ್ಕೆ ಆಸರಿ ಇರ್ತಾವಂದ್ರೆ ಎಲ್ಲಾ ಜನ ನನ್ನ ಆಸ್ರ ಇರ್ತಾರೆ ಎಷ್ಟೋ ಸೇನಾ ಪ್ರಧಾನಿಗಳು ನನ್ನ ಆಶ್ರಯದೊಳಗಿರ್ತ ನನ್ನಿಂದ ಈ ಗಿಡ ನಾ ಎರಡು ಒಂದೇ ತನ್ನ ಮನಸ್ಸಿಗೆ ತ ಗಿಡ ತಿಳ್ಕೊಂಡು ಹೋಗಿ ಹೆಂಡ್ ಮಕ್ಳಿಗೆ ಹೇಳ್ತಾನೆ ನಂದು ಅಲ್ಲಿ ಒಂದು ಗಿಡ ನೋಡ್ದ ಆ ಗಿಡ ಅದು ಹೆಂಗೆ ಜನರಿಗೆ ಆಶ್ರಯ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಕೊಟ್ಟು ಬಳ್ಳಿ ಹಬ್ಬದ ಹಂಗ ನಾನು ನಿಮ್ಗೆ ಹೆಂಗೆ ಕೊಡ್ಲ ಅದಕ್ಕೆ ನನಗೆ ಏನೂ ವ್ಯತ್ಯಾಸ ಇಲ್ಲ ನಾ ಮತ್ತು ಅದು ಎರಡು ಒಂದೇ ತಿಳ ಆ ದಿವ್ಸ ರಾತ್ರಿ ತುಂಬಾ ಮಳೆ ಬಂತು ಗಾಳಿ ಬಿರುಗಾಳಿ ಅರಣ್ಯದೊಳಗೆ ಎಲ್ಲ ಬಹಳ ಹೈರಾಣದಾಗ ಕೆಲಸ ಬರ್ತು ಒಂದು ದಿವಸ ಹೆಣ್ಣು ಮಕ್ಳು ನಾ ಗಿಡ ನಟಿಗೆ ಅಲ್ಲೇ ಇದ್ರು ಮರು ದಿವಸ ಮುಂಜೇಳಿ ಜಳಕ ಮಾಡಿ ಹೊಂಟ್ರ ಗಿಡ ನೋಡಿ ಹೋಗಿ ನೋಡಿ ಇನ್ನೇನು ರಥ ಹೊಡತು ಆ ಗಿಡದ ಬಲ್ಲಿ ಗಿಡದ ರಸ್ತೆಗೆ ರಥ ಬಿಟ್ಟರು ಹೋಗಿ ಗಿಡದ ಹೋಗ್ಬೇಕ ಹೋಗ್ಬೇಕನ್ನಟಗಿ ಗಿಡ ರಾತ್ರಿ ಗಾಳಿ ಬಿಡುಗಾಳೆ ಮಳೆಗೆ ಬಿದ್ದು ಬಿಟ್ಟಿತ್ತು ಅವಾಗ ಹೇಳ್ತಿ ಮಕ್ಳು ಕೇಳ ತರಲಿಲ್ಲ ಗಿಡ ಅವಾಗ ಆ ಗಿಡಕ್ಕ ನೋಡ್ಲಿಕ್ಕಾಗಿ ಗಿಡ ನೋಡಿ ವಿಚಾರ ಮಾಡ್ತಾನ ನಿನ್ನಿದ್ದ ಗಿಡ ಇವತ್ತಿಲ್ಲ ಗಾಳಿಗೆ ಹೋಯ್ತು ಅವಾಗ ವಿಚಾರ ಬರ್ತದಪ್ಪ ಎಲ್ಲ ನನ್ನಂಗಿ ಅದ ನನ್ನಂಗಿ ಇದು ಎಲ್ಲಾ ನಾವು ನೀವು ತಿಳ್ಕೊಂಡುದು ಬುದ್ಧಿ ಅದ ನಿನ್ನಿತ್ತು ಇವತ್ತಿಲ್ಲ ನಾವು ತಿಳ್ಕೊಂಡಿದ್ದೇವೆ ನನ್ನಿಂದ ಎಲ್ಲ ಆಗ್ತಪ್ಪ ನೀ ಎದ್ರು ಆಗ್ತದ ನೀ ಇರ್ಲಿಗೂ ಆಗ್ತದ ನಿನ್ನಿದ್ದ ಗಿಡ ಇವತ್ತಿಲ್ಲ ಅಂದ್ರೆ ಅವಾಗ ಮನುಷ್ಯನೊಳಗ ಇದ್ದಿರ್ತಕ್ಕಂಥ ಗರ್ವ ಇಳೀತು ಅಂದ್ರ ಹೇಳ್ತಿರ್ತಕ್ಕಂಥ ತತ್ಪರಿ ಇಷ್ಟೇ ಕೆಲವೊಂದು ಮನುಷ್ಯರು ಇರ್ತಾರ ಏನೋ ಒಂದು ಪರಿಸ್ಥಿತಿ ಒಳಗ ಅವ್ರದ್ದಿಂದ ಒಬ್ಬರಿಗೆ ನಾಲ್ಕು ಮಂದಿಗೆ ಸಹಾಯ ಆಗ್ತಿತ್ತು ಅಂದ್ರೆ ಅವ್ರು ತಿಳ್ಕೊತಾರ ಇವನಿಗೆ ನಾ ಅದನ್ನ ತಿಳಿವನಿಗೆ ಸಹಾಯ ಆಗ್ತದ ನಾ ಇರ್ಲಿಕ್ಕೆ ಇವ್ನಿಗೆ ಯಾರಿಗೆ ನೋಡಂಗಿಲ್ಲ ನಾವೇನ್ ತಿಳ್ಕೊತಿವಲ್ಲ ನಾವು ನಾನ್ ಅಂತ ಬರ್ತಂದ್ರ ನಾವು ಒಂದಿನ ಗಿಡದಂಗ ಗಾಳಿ ಬರ ಸಿಕ್ಕ ಬಡ್ಡಿ ಸಮೇತ ಬೀಳ್ಬೇಕ ಅದಕ್ಕಿ ಬಂಧುಗಳಿ ನಿಜ ಜೀವನದೊಳಗ ನೀವ್ ಯಾರಿಗೆ ಒಬ್ಬರಿಗೆ ಸಹಾಯ ಮಾಡುದಾದ್ರೆ ಈ ಕೈಲಿ ಮಾಡೋ ಕೆಲಸ ಈ ಕೈ ಗೊತ್ತಾಗ್ಬಾರ್ದು ನೀಕ್ಕಾದಷ್ಟು ಸಹಾಯ ಮಾಡಬಂದೀವಿ ಇಲ್ಲಿ ಹೋಗಿ ಕೊಟ್ಟ ಅಲ್ಲಿ ಹೋಗಿ ಅವನಿಗೆ ಕೊಟ್ಟಿನಂದ್ರ ನಿನ್ನ ಸಹಾಯ ಮಾಡಿ ಮಾಡ್ಲಾರ ಅದಕ್ಕೆ ಹೇಳ್ತಾರ ನೀವು ನಾಕ್ ಜನಕ್ಕ ಒಳ್ಳೇದನ್ನು ಮಾಡ್ರಿ ಒಳ್ಳೇದನ್ನು ಬಯಸ್ರಿ ನಾನಂತ ಗರ್ವನ್ನ ಬಿಟ್ರಿ ಯಾಕಪ್ಪ ಅಂದ್ರ ನಾನಾ ಎಂದು ರಾವಣ ಸುನೀಗಿದ ನೀನಿ ಎಂದು ಈ ವಿಷನ का तुम्ही बंधू निजे जीवन क्षणाची सुख जीवनाची सजा तुम्हाला ते ओळखित